ಜೈ ಶ್ರೀರಾಮ್, ಜೈ ಗುರುದೇವ. ತುಂಬ ಜನಕ್ಕೆ ಏನನ್ಸುತ್ತೆ ಅಂದರೆ, ನಾವು ಈ ಥರ ಇಷ್ಟ ಆಗಿದ್ದು ರಾಯರಿಗೆ ಹೂವು ತಂದು ಹಾಕ್ಬಿಡ್ಬೇಕು, ರಾಯರಿಗೆ ಇಷ್ಟ ಆಗಿದ್ದ ನೈವೇದ್ಯ ಇಟ್ಬಿಡ್ಬೇಕು, ರಾಯರಿಗೆ ದೀಪ ಹಚ್ಬಿಡ್ಬೇಕು, ತುಪ್ಪದ ದೀಪ ಹಚ್ಬಿಡ್ಬೇಕು, ಮಡಿಯಿಂದ ಪೂಜೆ ಮಾಡಿಬಿಡ್ಬೇಕು, ಸೇವೆ ಮಾಡಿಬಿಡ್ಬೇಕು, ಮಾಡಿ ಬಿಟ್ಬಿಡ್ಬೇಕು, ರಾಯರು ಒಳ್ಳೇದು ಮಾಡಿಬಿಡ್ತಾರೆ. ಇದಿದೆಯಲ್ಲ, ಇದು ತಪ್ಪು. ನೀವು ಎಲ್ಲ ಅದನ್ನು ಒಂದು ಕೆಲಸದ ಥರ ಮಾಡಬಾರ್ದು, ಒಂದು ಸಮರ್ಪಣೆ ಅಂತ ಮಾಡಬೇಕು. ನೋಡಿ, ಎಲ್ಲ ದೇವ್ರಿಗೂ ಪೂಜೆ ಮಾಡ್ತೀವಿ ಅಂತೀವಿ, ಆದರೆ ರಾಯರಿಗೆ ಸೇವೆ ಮಾಡ್ತೀವಿ ಅಂತೀವಿ. ಯಾಕೆ ಆ ಮಾತು ಬಳಸ್ತಾರೆ ರಾಯರಿಗೆ, ಗುರುಗಳಿಗೆ ಈ ಸೇವೆ ಅಂತ ಪದ ಯಾಕೆ ಬಳಸ್ತಾರೆ? ಸೇವೆ ಅಂದರೆ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಳ್ಳೋದು. ನೀವು ಏನು ಪೂಜೆಗೆ ಹೂವು ದೀಪ ಎಲ್ಲ ಶುದ್ಧ ಮಾಡ್ಕೋತೀರಾ, ಅಲ್ಲಿ ನಿಮ್ಮ ಮನಸ್ಥಿತಿನೇ ಚೆನ್ನಾಗಿಲ್ಲ ಅಂದರೆ ಗುರುಗಳು ಹೇಗೆ ಅನುಗ್ರಹ ಮಾಡ್ತಾರೆ? ಮೊದಲು ನಿಮ್ಮ ಮನಸ್ಸು ಸ್ಥಿರವಾಗಿ ಗುರುಗಳಲ್ಲಿ ನಿಲ್ಲಿಸ್ಕೊಳ್ಳಿ. ಗುರುಗಳು ಬಿಟ್ಟರೆ ಇನ್ನೇನು ಇಲ್ಲ. ಆ ದೇವ್ರಿಗೋಗಿ ಈ ದೇವ್ರಿಗೋಗಿ ಅಲ್ಲೊಳ್ಳೇದಾಗುತ್ತೆ ಇಲ್ಲೊಳ್ಳೇದಾಗುತ್ತೆ, 108 ದೇವ್ರು ಸುತ್ತಬೇಡಿ. ನಿಮ್ಮ ಕುಲದೇವ್ರನ್ನ ಪೂಜೆ ಮಾಡಿ, ಜೊತೆಲಿ ರಾಯರ್ನ ಸ್ಥಿರ ಮನಸ್ಸಿಂದ ಸೇವೆ ಮಾಡಿ. ಎಲ್ಲ ದೇವ್ರಿಗೂ ಪೂಜೆ ಅಂತೀವಿ, ರಾಯರಿಗೆ ಮಾತ್ರ ಸೇವೆ ಅಂತೀವಿ. ಸೇವೆ ಅಂದರೆ ಭಗವಂತನಿಗೆ ನಮ್ಮನ್ನು ನಾವು ಸಮರ್ಪಣೆ ಮಾಡ್ಕೊಳ್ಳು. ಮೊದಲು ನನ್ನನ್ನು ತಿದ್ದಪ್ಪ, ನನ್ನನ್ನು ಸರಿ ಮಾಡಿ, ನನ್ನಲ್ಲಿ ಏನಿದೆಯೋ ಅದನ್ನು ತಿದ್ದಿ ಆಮೇಲೆ ನಿಮ್ಮ ಅನುಗ್ರಹ ಮಾಡಿ ಅಂತ ರಾಯರ ಹತ್ರ ಕೇಳ್ಕೋಬೇಕು. ಯಾವತ್ತೂ ನಾವು ಏನು ಕೇಳ್ಕೊಂಬಾರ್ದು, ರಾಯರಿಗೆಲ್ಲ ಗೊತ್ತು ಕೊಡೋದು, ನಮ್ಗೆ ಏನು ಬೇಕು ಎಲ್ಲ ಕೊಡ್ತಾರೆ. ಸರಿಯಾದ ರೀತಿಯಲ್ಲಿ ಸೇವೆ ಮಾಡಿದ್ರೆ ಮಾತ್ರ.